ಅಮ್ಮ ಅಪ್ಪ ಮದುವೆಗೆ ಒಪ್ತಾ ಇಲ್ಲ, ಓಡೋಗಿ ಮದುವೆ ಆಗೋಣ ಅಂತ. ಈ ಪ್ರಪಂಚ ಇಪ್ಪತ್ನಾಲ್ಕರವರೆಗೆ ಕಾಣೋದೇ ಬೇರೆ, ಮೂವತ್ತಾದ ಮೇಲೆ, ನಲವತ್ತಾದ ಮೇಲೆ, ಐವತ್ತಾದ ಮೇಲೆ ಕಾಣೋ ರೀತಿಯೇ ಬೇರೆ. ನಿಮಗೆ ಕಾಣದ ಹಲವಾರು ವಿಷಯಗಳು ಅಮ್ಮ ಅಪ್ಪನಿಗೆ ಕಾಣ್ತದೆ. ನಾನು ಕೂಡ ವರಿಸಿದ್ದು ನನ್ನ ಶಾಲಾ ದಿನದ ಗೆಳತಿಯನ್ನೇ. ಆದರೆ ಇಪ್ಪತ್ನಾಲ್ಕರವರೆಗೆ ಇಬ್ಬರೂ ಸೇರಿ ಬದುಕನ್ನ ಚಂದವಾಗಿ ಕಟ್ಟಿಕೊಳ್ಳುವತ್ತ ಗಮನ ಹರಿಸ್ಬೇಕು. ಎರಡ್ ಮೂರು ವರ್ಷ ಪ್ರೀತಿ ಮಾಡಿದವ್ರನ್ನ ಬಿಟ್ಟಿರಕ್ಕೆ ನಮ್ಗೆ ಆಗಲ್ಲ ಅಂತ ಆದ್ರೆ, ನಮ್ಮನ್ನ ಹೆತ್ತು ಸಾಕಿ ಸಲಹಿದ ಅಪ್ಪ ಅಮ್ಮಂದರಿಗೆ ನಮ್ಮನ್ನ ಬಿಟ್ಟಿರಕ್ಕೆ ಎಷ್ಟು ಕಷ್ಟ ಆಗ್ಬೇಡ ಅಲ್ವಾ? ನೀವು ಪ್ರೀತಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಅದು ಆಗಿ ಹೋಗ್ತದೆ ಕೆಲವು ಸಮಯದಲ್ಲಿ. ಆದರೆ ಅವಸರ ಮಾಡದೆ ಇಪ್ಪತ್ನಾಲ್ಕು ವರ್ಷದವರೆಗೆ ಚೆನ್ನಾಗಿ ಓದಿ, ಇಬ್ಬರೂ ಸೇರಿ ಬದುಕನ್ನ ಗಟ್ಟಿಯಾಗಿ ಕಟ್ಟಿಕೊಳ್ಳಿ. ಆಮೇಲೆ ನೀವು ನಿಮ್ಮ ಪ್ರೀತಿಯನ್ನ ಹೆತ್ತವರಿಗೆ ತಿಳಿಸಿ ಅವರಿಗೆ ಮನವರಿಕೆ ಮಾಡಿಕೊಡಿ. ನಿಮ್ಮ ತೊದಲು ನುಡಿಯನ್ನ ಕೇಳಲಿಕ್ಕೆ, ನಡಿಗೆಯನ್ನ ನೋಡ್ಲಿಕ್ಕೆ ಕೆಲವು ವರ್ಷ ಕಾದ ಅಪ್ಪ ಅಮ್ಮಂದಿರಿಗಾಗಿ ಒಂದೆರಡು ವರ್ಷ ಮದುವೆಗಾಗಿ ನೀವು ಕಾಯಬಹುದು, ಅವರಿಗೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಬಹುದು ಎಂಬುದು ನನ್ನ ಅನಿಸಿಕೆ. ನೀವೇನಂತೀರಾ? ಕಮೆಂಟ್ ಮಾಡಿ.